ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು ಅನ್ನೋದು ಫೇಮಸ್ ಹಾಡಿನ ಸಾಲು. ಪ್ರಾಕ್ಟಿಕಲ್ ಆಗಿ ಅದು ಸಾಧ್ಯವಿಲ್ಲ. ಆದ್ರೆ ಎರಡು ದೋಣಿಗಳು ಹೇಗೋ ಉಡುಪಿ ಜಿಲ್ಲೆ ಮಣಿಪಾಲ ಪೊಲೀಸ್ ಠಾಣೆ ಮುಂಭಾಗಕ್ಕೆ ಬಂದು ನಿಂತಿವೆ. ಮಣಿಪಾಲ ರಸ್ತೆಯಲ್ಲಿ ಓಡಾಡೋರಿಗೆಲ್ಲ ಅಚ್ಚರಿ, ಭಾರೀ ಕುತೂಹಲ. ಪೊಲೀಸ್ ಠಾಣೆ ಮುಂದೆ ದೋಣಿ ಹೇಗೆ ಬಂತು, ಯಾಕೆ ಬಂತು, ಪೊಲೀಸ್ ಠಾಣೆಗೂ ದೋಣಿಗೂ ಏನ್ ಸಂಬಂಧ, ಕಳ್ಳರು ದೋಣಿಯನ್ನು ಕದ್ದರ, ಕದ್ದ ದೋಣಿಯನ್ನು ಪೊಲೀಸರು ರಿಕವರಿ ಮಾಡಿ ತಂದಿಟ್ಟಿದ್ದೀರಾ ಅನ್ನೋ ನೂರಾರು ಪ್ರಶ್ನೆಗಳು ಜನರನ್ನು ಕಾಡ್ತಾ ಇದೆ. ನಿಜವಾಗಿ ನಡೆದಿರುವುದು ಏನೆಂದ್ರೆ, ಮಣಿಪಾಲ ಠಾಣಾ ವ್ಯಾಪ್ತಿಯ ಹಿರೇಬೆಟ್ಟು ಎಂಬಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿತ್ತು. ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ರಾತ್ರೋರಾತ್ರಿ ದಾಳಿ ಮಾಡಿ ಕವನ್ ಶೆಟ್ಟಿ ಎಂಬವರಿಗೆ ಸೇರಿದ ಹಿಟಾಚಿ ಮರಳನ್ನು ಸೀಸ್ ಮಾಡಿರುವುದಲ್ಲದೆ ಸರ್ಕಲ್ ಇನ್ಸ್ಪೆಕ್ಟರ್ ದೇವರಾಜ್ ಮತ್ತು ಸಿಬ್ಬಂದಿಗಳು ನದಿಯಿಂದ ಮರಳನ್ನು ಎತ್ತಲು ಬಳಸುತ್ತಿದ್ದ ದೋಣಿಯನ್ನು ಎತ್ತಕೊಂಡು ಬಂದಿದ್ದಾರೆ. ತಂದಿರೋ ಎಲ್ಲಾ ಮೆಟೀರಿಯಲ್ಗಳನ್ನು ಠಾಣೆ ಮುಂಭಾಗದಲ್ಲಿ ಇರಿಸಿದ್ದಾರೆ. ಈ ಬೆಳವಣಿಗೆ ಎಲ್ಲರಲ್ಲಿ ಕುತೂಹಲ ಮೂಡಿಸಿದೆ. ಪ್ರಕರಣ ಕೋರ್ಟ್ನಲ್ಲಿ ಇರೋದ್ರಿಂದ ದೋಣಿಗಳು, ಮರಳು, ಹಿಟಾಚಿ ಮತ್ತಿತರ ಮರಳು ಎತ್ತುವ ಪರಿಕರಗಳು ಠಾಣೆಯ ಮುಂಭಾಗದಲ್ಲೇ ಇರಬೇಕಾಗುತ್ತದೆ.